ಸರ್ ಹೊನ್ನಾಳಿ ಸರ್, ಇನ್ನೂ ಸ್ವಲ್ಪ ಹಾಕ್ಬಿಡಿ, ಇನ್ನೂ ಸ್ವಲ್ಪ ಹಾಕಿ.
ಇಂದು ನಮ್ಮ ಕಾಲೇಜಿನಲ್ಲಿ ಕನ್ನಡ ವಿಭಾಗ ಮತ್ತು ಎನ್ ಎಸ್ ಎಸ್ ಸಹಯೋಗದಲ್ಲಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಪ್ರತಿ ವರ್ಷವೂ ಕೂಡ ಈ ಒಂದು ಕಾರ್ಯಕ್ರಮನ ಬಹಳ ವಿಜೃಂಭಣೆಯಿಂದ ಅರ್ಥಪೂರ್ಣವಾಗಿ ಕಾರ್ಯಕ್ರಮ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಇವತ್ತು ಈ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ನಮ್ಮ ಸಂಸ್ಥೆಯ ಅಧ್ಯಕ್ಷರಾದ ಗೌರವಾನ್ವಿತರಾದ ಡಾಕ್ಟರ್ ಗುರುಸ್ವಾಮಿ ಸರ್ ಅವರನ್ನ ಕೇಳಿಕೊಂಡಾಗ ಅವರು ಹೇಳಿದ್ರು, ನಾಡು ನುಡಿ ಜಲ ಸಂಸ್ಕೃತಿ ಯಾವುದೇ ಕಾರ್ಯಕ್ರಮ ಆದ್ರೂ ಕೂಡ ಆ ಕಾರ್ಯಕ್ರಮ ತುಂಬಾ ಅಚ್ಚುಕಟ್ಟಾಗಿ ಮಾಡಿ, ಅದು ನಮ್ಮೆಲ್ಲರ ಒಂದು ಕರ್ತವ್ಯ. ಅದು ನಾವು ಈ ಒಂದು ಸಮಾಜಕ್ಕೆ ಕೊಡ್ತಕ್ಕಂಥ ಕೊಡುಗೆ ತೀರಿಸುವಂತ ಋಣ ಅಂತ ಹೇಳಿ ಈ ಒಂದು ಕಾರ್ಯಕ್ರಮ ಮಾಡಿ ಅಂತ ಹೇಳಿ ನಮಗೆ ಹೇಳಿದ್ರು. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಅವರು ಬರಬೇಕಾಯಿತು, ಕಾರಣಾಂತರದಿಂದ ಅವರು ಬರ್ಲಿಕ್ಕೆ ಆಗಲಿಲ್ಲ. ಯುವ ಜನಾಂಗ, ಯುವ ಸಮೂಹ ಅದನ್ನು ಓದೋದ್ರ ಮೂಲಕ ಒಂದು ಸಮ ಸಮಾಜನ ಕಟ್ಟಲಿಕ್ಕೆ, ಒಂದು ಸಮೃದ್ಧ ನಾಡನ್ನ ಬೆಳೆಸಲಿಕ್ಕೆ, ಕನ್ನಡ ನಾಡನ್ನ ಉಳಿಸಲಿಕ್ಕೆ, ಬೆಳೆಸಲಿಕ್ಕೆ, ಸಂಸ್ಕೃತಿಯನ್ನ ಕಟ್ಟುವಂತ ಕೆಲಸವನ್ನ ಇವತ್ತು ಯುವ ಜನಾಂಗ ಮಾಡಬೇಕು. ಯಾಕೆ ಈ ರಾಜ್ಯೋತ್ಸವವನ್ನು ನಾವು ಪ್ರತಿ ವರ್ಷ ಆಚರಿಸ್ತೀವಿ ಅಂತಂದ್ರೆ, ಇವತ್ತು ಹುಟ್ಟುವಂತ ಪ್ರತಿಯೊಂದು ಮಗು ಮತ್ತು ನಾವು ನೀವು ಯುವ ಜನಾಂಗ, ಯುವ ಸಮೂಹ ಈ ಕನ್ನಡ ರಾಜ್ಯೋತ್ಸವ ಅಂದ್ರೆ ಏನು, ಯಾಕೆ ಆಚರಿಸ್ತಾರೆ ಅನ್ನೋದ್ರ ಬಗ್ಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನ ಆ ಶಿಕ್ಷಣ ಸಂಸ್ಥೆಗಳು ಈ ಯುವಕರನ್ನ, ಯುವ ಜನಾಂಗವನ್ನ ಒಂದು ಒಂದು ಒಳ್ಳೆಯ ದಾರಿಗೆ ಕೊಂಡೊಯ್ಯಲಿಕ್ಕೆ ಮತ್ತು ಈ ಪ್ರಸ್ತುತ ಚಿಂತನೆಗಳನ್ನ, ಈ ದೇಶದಲ್ಲಿ ಆಗ್ತಕ್ಕಂಥ ನೂರಾರು ಸಮಸ್ಯೆಗಳನ್ನ ಅರ್ತ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಿದೆ. ಸೊ ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಕಾಲೇಜಿನಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತಾ ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಬಹಳ ಪ್ರೀತಿಯಿಂದ ಕೇಳ್ಕೊಂಡೆ ನಾನು ಡಾಕ್ಟರ್ ಜಯಪ್ಪ ಹೊನ್ನಾಳಿ ಅವರನ್ನ. ಬಹಳ ಪ್ರೀತಿಯಿಂದ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಸ್ನೇಹಿತರೆ, ಜಯಪ್ಪ ಹೊನ್ನಾಳಿ ಅವರು ನಾನು ನೋಡಿದಾಗೆ.